ದಣಿವರಿಯದ ಚೇತನ ಹೆಲೆನ್ ಕೆಲ್ಲರ್. ನಮ್ಮ ಭಾಷೆ ಕನ್ನಡ. ಕನ್ನಡ ಉಳಿಸೋಣ, ಬೆಳೆಸೋಣ. ಕನ್ನಡ ಕೊರಳು ಭಾಷಣ ಸರಣಿ ಸುಸ್ವಾಗತ. Helen Keller 1880ರಿಂದ 1968. ಕಿವುಡುತನ ಮತ್ತು ಕುರುಡುತನದಿಂದ ವಿಚಲಿತರಾಗದೆ ಹೆಲೆನ್ ಕೆಲ್ಲರ್ 20ನೇ ಶತಮಾನದ ಪ್ರಮುಖ ಮಾನವತಾವಾದಿ, ಶಿಕ್ಷಣ ತಜ್ಞೆ ಮತ್ತು ಬರಹಗಾರ್ತಿಯಾದರು. ಅವರು ಅಂಧರ ಪರವಾಗಿ ಮತ್ತು ಮಹಿಳಾ ಮತದಾನದ ಹಕ್ಕಿಗಾಗಿ ಪ್ರತಿಪಾದಿಸಿದರು ಮತ್ತು ಅಮೆರಿಕನ್ ಸಿವಿಲ್ ಲಿಬರ್ಟೀಸ್ ಯೂನಿಯನ್ ಅನ್ನು ಸಹ ಸ್ಥಾಪಿಸಿದರು. ಜೂನ್ 27, 1880ರಂದು ಅಲಬಾಮಾದ ಟಸ್ಕುಂಬಿಯಾದಲ್ಲಿ ಜನಿಸಿದ ಕೆಲ್ಲರ್ ರೈತ, ಪತ್ರಿಕಾ ಸಂಪಾದಕ ಮತ್ತು ಕಾನ್ಫೆಡರೇಟ್ ಸೈನ್ಯದ ಅನುಭವಿ ಆರ್ಥರ್ ಎಚ್. ಕೆಲ್ಲರ್ ಮತ್ತು ಅವರ ಎರಡನೇ ಪತ್ನಿ ಮೆಂಫಿಸ್ಸಿನ ವಿದ್ಯಾವಂತ ಮಹಿಳೆ ಕ್ಯಾಥರಿನ್ ಆಡಮ್ ಕೆಲ್ಲರ್ ಅವರ ಇಬ್ಬರು ಹೆಣ್ಣುಮಕ್ಕಳಲ್ಲಿ ಹಿರಿಯರಾಗಿದ್ದರು. ಹೆಲೆನ್ರ ಎರಡನೇ ಹುಟ್ಟುಹಬ್ಬಕ್ಕೆ ಹಲವಾರು ತಿಂಗಳುಗಳ ಮೊದಲು ಗಂಭೀರ ಕಾಯಿಲೆ, ಬಹುಶಃ ಮೆನಿಂಜೈಟಿಸ್ ಅಥವಾ ಸ್ಕಾರ್ಲೆಟ್ ಜ್ವರ, ಅವಳನ್ನು ಕಿವುಡು ಮತ್ತು ಕುರುಡನನ್ನಾಗಿ ಮಾಡಿತು. ಅವಳು ಏಳನೇ ವಯಸ್ಸಿನವರೆಗೆ ಯಾವುದೇ ಔಪಚಾರಿಕ ಶಿಕ್ಷಣವನ್ನು ಹೊಂದಿರಲಿಲ್ಲ ಮತ್ತು ಅವಳು ಮಾತನಾಡಲು ಸಾಧ್ಯವಾಗದ ಕಾರಣ ಅವಳ ಕುಟುಂಬದೊಂದಿಗೆ ಅವರ ಮುಖಭಾವಗಳನ್ನು ಅನುಭವಿಸುವ ಮೂಲಕ ಸಂವಹನ ನಡೆಸುವ ವ್ಯವಸ್ಥೆಯನ್ನು ಅವಳು ಅಭಿವೃದ್ಧಿಪಡಿಸಿದಳು. ತನ್ನ ಮಗಳ ಬುದ್ಧಿಮತ್ತೆಯನ್ನು ಗುರುತಿಸಿದ ಕೆಲ್ಲರ್ ತಾಯಿ, ಕಿವುಡು ಮಕ್ಕಳ ಆರೈಕೆಯಲ್ಲಿ ತೊಡಗಿಸಿಕೊಂಡಿದ್ದ ಸಂಶೋಧಕ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಸೇರಿದಂತೆ ತಜ್ಞರಿಂದ ಸಹಾಯ ಕೋರಿದರು. ಅಂತಿಮವಾಗಿ ಅವಳನ್ನು ಪರ್ಕಿನ್ಸ್ ಸ್ಕೂಲ್ ಫಾರ್ the ಬ್ಲೈಂಡ್ಸ್ನ ಪದವೀಧರೆಯಾದ ಆನ್ ಸುಲ್ಲಿವನ್ ಬಳಿಗೆ ಉಲ್ಲೇಖಿಸಲಾಯಿತು. ಅವರು ಕೆಲ್ಲರಿನ ಜೀವಮಾನದ ಶಿಕ್ಷಕಿ ಮತ್ತು ಮಾರ್ಗದರ್ಶಕರಾದರು. ಹೆಲೆನ್ ಆರಂಭದಲ್ಲಿ ಅವಳನ್ನು ವಿರೋಧಿಸಿದರೂ ಸುಲ್ಲಿವನ್ ಪಟ್ಟುಹಿಡಿದರು. ಅವರು ಕೆಲ್ಲರಿಗೆ ವರ್ಣಮಾಲೆಯನ್ನು ಕಲಿಸಲು ಮತ್ತು ಕೆಲ್ಲರಿನ ಅಂಗೈಯ ಬೆರಳಿನಿಂದ ಪದಗಳನ್ನು ಉಚ್ಚರಿಸುವ ಮೂಲಕ ಅವುಗಳನ್ನು ಮಾಡಲು ಸ್ಪರ್ಶವನ್ನು ಬಳಸಿದರು. ಕೆಲವು ವಾರಗಳಲ್ಲಿ ಕೆಲ್ಲರ್ ಅದನ್ನು ಕಲಿತರು. ಒಂದು ವರ್ಷದ ಅವಧಿಯಲ್ಲಿ ಸುಲ್ಲಿವನ್ ಕೆಲ್ಲರಳನ್ನು ಬೋಸ್ಟನ್ನಿನ ಪರ್ಕಿನ್ಸ್ ಶಾಲೆಗೆ ಕರೆತಂದರು. ಅಲ್ಲಿ ಅವರು ವಿಶೇಷವಾಗಿ ತಯಾರಿಸಿದ ಟೈಪ್ರೈಟರ್ನೊಂದಿಗೆ ಬ್ರೈಲ್ ಓದಲು ಮತ್ತು ಬರೆಯಲು ಕಲಿತರು. ಪತ್ರಿಕೆಗಳು ಅವರ ಪ್ರಗತಿಯನ್ನು ದಾಖಲಿಸಿದವು. 14 ವಯಸ್ಸಿನಲ್ಲಿ ಅವರು 2 ವರ್ಷಗಳ ಕಾಲ ನ್ಯೂಯಾರ್ಕಿಗೆ ಹೋದರು.
ಅಲ್ಲಿ ಅವರು ತಮ್ಮ ಮಾತನಾಡುವ ಸಾಮರ್ಥ್ಯವನ್ನು ಸುಧಾರಿಸಿಕೊಂಡರು ಮತ್ತು ನಂತರ ಕೇಂಬ್ರಿಡ್ಜ್ ಸ್ಕೂಲ್ ಫಾರ್ ಯಂಗ್ ಲೇಡೀಸ್ಗೆ ಹಾಜರಾಗಲು ಮ್ಯಾಸಚೂಸೆಟ್ಸ್ಗೆ ಮರಳಿದರು. ಸುಲ್ಲಿವನ್ ಅವರ ಬೋಧನೆಯೊಂದಿಗೆ ಕೆಲ್ಲರ್ ಅವರನ್ನು ರಾಡ್ಕ್ಲಿಫ್ ಕಾಲೇಜಿಗೆ ಸೇರಿಸಲಾಯಿತು. 1904ರಲ್ಲಿ ಕಮ್ ಲಾಡ್ ಪದವಿ ಪಡೆದರು. ಸುಲ್ಲಿವನ್ ಅವರೊಂದಿಗೆ ಹೋದರು. ಕೆಲ್ಲರ್ ಅವರ ಅಧ್ಯಯನಕ್ಕೆ ಸಹಾಯ ಮಾಡಿದರು. ಕೆಲ್ಲರ್ನಿಂದ ಪ್ರಭಾವಿತನಾದ ಮಾರ್ಕ್ ಟ್ವೈನ್ ತನ್ನ ಶ್ರೀಮಂತ ಸ್ನೇಹಿತ ಹೆನ್ರಿ ರೋಜರ್ಸ್ಗೆ ಅವಳ ಶಿಕ್ಷಣಕ್ಕೆ ಹಣಕಾಸು ಒದಗಿಸುವಂತೆ ಒತ್ತಾಯಿಸಿದನು. ಪದವಿ ಪಡೆಯುವ ಮೊದಲೇ Keller "the story of my life" 1902 ಮತ್ತು ಆಪ್ಟಿಮಿಸಮ್ 1903 ಎಂಬ ಎರಡು ಪುಸ್ತಕಗಳನ್ನು ಪ್ರಕಟಿಸಿದರು. ಇದು ಬರಹಗಾರ್ತಿ ಮತ್ತು ಉಪನ್ಯಾಸಕಿಯಾಗಿ ಅವರ ವೃತ್ತಿಜೀವನಕ್ಕೆ ನಾಂದಿ ಹಾಡಿತು. ಮಕ್ಕಳಲ್ಲಿ ಕುರುಡುತನ ತಡೆಗಟ್ಟುವಿಕೆ ಮತ್ತು ಇತರ ಕಾರಣಗಳಿಗಾಗಿ ಅವರು ಪ್ರಮುಖ ನಿಯತಕಾಲಿಕಗಳಲ್ಲಿ ಪುಸ್ತಕಗಳು ಮತ್ತು ಲೇಖನಗಳನ್ನು ಬರೆದಿದ್ದಾರೆ. ಸುಲ್ಲಿವನ್ ಅವರು 1905ರಲ್ಲಿ ಹಾರ್ವರ್ಡ್ ಬೋಧಕ ಮತ್ತು ಸಾಮಾಜಿಕ ವಿಮರ್ಶಕ ಜಾನ್ ಮ್ಯಾಸಿ ಅವರನ್ನು ವಿವಾಹವಾದರು ಮತ್ತು ಕೆಲ್ಲರ್ ಅವರೊಂದಿಗೆ ವಾಸಿಸುತ್ತಿದ್ದರು. ಆ ಸಮಯದಲ್ಲಿ ಕೆಲ್ಲರ್ ಅವರ ರಾಜಕೀಯ ಅರಿವು ಹೆಚ್ಚಾಯಿತು. ಅವರು ಮತದಾನದ ಹಕ್ಕು ಚಳುವಳಿಯನ್ನು ಬೆಂಬಲಿಸಿದರು. ಸಮಾಜವಾದವನ್ನು ಸ್ವೀಕರಿಸಿದರು, ಅಂಧರಿಗಾಗಿ ಪ್ರತಿಪಾದಿಸಿದರು ಮತ್ತು ಮೊದಲನೆಯ ಮಹಾಯುದ್ಧದ ಸಮಯದಲ್ಲಿ ಶಾಂತಿಪ್ರಿಯರಾದರು. ಕೆಲ್ಲರ್ ಅವರ ಜೀವನ ಕಥೆಯನ್ನು 1919ರ ಚಲನಚಿತ್ರ ಡೆಲಿವರೆನ್ಸ್ನಲ್ಲಿ ಪ್ರದರ್ಶಿಸಲಾಯಿತು. 1920ರಲ್ಲಿ ಅವರು ಜೇನ್ ಆಡಮ್ಸ್, ಕ್ರಿಸ್ಟಲ್ ಈಸ್ಟ್ಮನ್ ಮತ್ತು ಇತರ ಸಾಮಾಜಿಕ ಕಾರ್ಯಕರ್ತರೊಂದಿಗೆ ಅಮೆರಿಕನ್ ಸಿವಿಲ್ ಲಿಬರ್ಟೀಸ್ ಯೂನಿಯನ್ ಅನ್ನು ಸ್ಥಾಪಿಸುವಲ್ಲಿ ಸೇರಿಕೊಂಡರು. 4 ವರ್ಷಗಳ ನಂತರ ಅವರು 1924ರಲ್ಲಿ ಹೊಸ ಅಮೆರಿಕನ್ ಫೌಂಡೇಶನ್ ಫಾರ್ the ಬ್ಲೈಂಡ್ನೊಂದಿಗೆ ಸಂಯೋಜಿತರಾದರು. 1936ರಲ್ಲಿ ಸುಲ್ಲಿವನ್ ಅವರ ಮರಣದ ನಂತರ ಕೆಲ್ಲರ್ ಇತರ ಸಹಾಯಕರ ಬೆಂಬಲದೊಂದಿಗೆ ಅಂತಾರಾಷ್ಟ್ರೀಯವಾಗಿ ಉಪನ್ಯಾಸ ನೀಡುವುದನ್ನು ಮುಂದುವರಿಸಿದರು ಮತ್ತು ಅವರು ವಿಶ್ವದ ಅತ್ಯಂತ ಮೆಚ್ಚುಗೆ ಪಡೆದ ಮಹಿಳೆಯರಲ್ಲಿ ಒಬ್ಬರಾದರು. ಎರಡನೇ ಮಹಾಯುದ್ಧದ ಸಮಯದಲ್ಲಿ ಅವರು ಸೈನಿಕರಿಗೆ ಸಾಂತ್ವನ ನೀಡುವ ಮಿಲಿಟರಿ ಆಸ್ಪತ್ರೆಗಳನ್ನು ಪ್ರವಾಸ ಮಾಡಿದರು. ಅವರ ಜೀವನದ ಕುರಿತಾದ ಎರಡನೇ ಚಿತ್ರ 1955ರಲ್ಲಿ ಅಕಾಡೆಮಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. ಸುಲ್ಲಿವನ್ ಅವರನ್ನು ಕೇಂದ್ರೀಕರಿಸಿದ the miracle worker 1960ರ ಪುಲಿಟ್ಸರ್ ಪ್ರಶಸ್ತಿಯನ್ನು ನಾಟಕವಾಗಿ ಗೆದ್ದುಕೊಂಡಿತು ಮತ್ತು 2 ವರ್ಷಗಳ ನಂತರ ಅದನ್ನು ಚಲನಚಿತ್ರವಾಗಿ ಮಾಡಲಾಯಿತು. ಜೀವಮಾನದ ಕಾರ್ಯಕರ್ತೆಯಾಗಿದ್ದ ಕೆಲ್ಲರ್ ಹಲವಾರು ಯುಎಸ್ ಅಧ್ಯಕ್ಷರನ್ನು ಭೇಟಿಯಾದರು ಮತ್ತು 1964ರಲ್ಲಿ ಅಧ್ಯಕ್ಷೀಯ ಪದಕ ಸ್ವಾತಂತ್ರ್ಯವನ್ನು ಪಡೆದರು. ಅವರು ಗ್ಲಾಸ್ಗೋ, ಹಾರ್ವರ್ಡ್ ಮತ್ತು ದೇವಾಲಯ ವಿಶ್ವವಿದ್ಯಾಲಯಗಳಿಂದ ಗೌರವ ಡಾಕ್ಟರೇಟ್ ಸಹ ಪಡೆದರು.
ಇಂತಹ ಅದ್ಭುತ ಚೇತನ ನಮ್ಮೊಂದಿಗಿದ್ದು ಏನೇ ಕುಂದುಕೊರತೆಗಳಿದ್ದರೂ ಸಾಧನೆಗೆ ಬಾಧಕವಲ್ಲ ಎಂದು ತೋರಿಸಿಕೊಟ್ಟ ಮಹಾನ್ ಚೇತನಕ್ಕೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ವಿಡಿಯೋ ಸಮರ್ಪಿಸಲಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಈ ಭಾಷಣ ಓದಿದವರಿಗೂ ಕೇಳಿದವರಿಗೂ ಧನ್ಯವಾದಗಳು.